ಅವರಿಗೆ ಶಾಂಕ್ಷನ್ ಕೊಟ್ಟು ಬಿಡ್ತಾರೆ ಹೋಗ್ಲೂ ಅಂತ ಪರಿಹಾರ ಯಾಕಂದರೆ ಶ್ಯಾಂಕ್ಷನ್ ನಾವು ಕೇಳಿಲ್ಲ ಅಥವಾ ಖಾಸಗಿಯವರು ಯಾರು ಕೇಳಿಲ್ಲ ಶ್ಯಾಂಕ್ಷನ್ ಕೇಳಿರೋರು ಯಾರು ಲೋಕಾಯುಕ್ತ ಎಸ್ ಐ ಟಿಯವ್ರು ಕೇಳಿದ್ರು ಅವರು ತನಿಖೆ ಮಾಡಿ ಎವಿಡೆನ್ಸ್ ಕಲೆಕ್ಟ್ ಮಾಡಿ ತನಿಖೆ ಮಾಡಿ ಎವಿಡೆನ್ಸ್ ಕಲೆಕ್ಟ್ ಮಾಡಿ ಆಮೇಲೆ ಕೇಳಿದ್ದೆ ಅವರಂತ ಇವ್ರ ಮೇಲೆ ಎವಿಡೆನ್ಸ್ ಇದೆ ಅಂತ ಅವ್ರು ಹೇಳೋದು ಬಿಟ್ಬಿಡಪ್ಪ ತನಿಖೆ ಮಾಡಿ ಎವಿಡೆನ್ಸ್ ಇದೆ ಬಿಡೋದಾ ತನಿಖೆ ಮಾಡಿ ಎವಿಡೆನ್ಸ್ ಇದೆ ಎಸ್ಐಟಿ ಲೋಕಾಯುಕ್ತವರು ಅವ್ರಿಗೆ ಶ್ಯಾಂಕ್ಷನ್ ಕೊಡಿ ಅಂತ ಕೇಳಿದ್ದಾರೆ ರಾಜ್ಯಪಾಲರು ಏನು ಮಾಡಿದ್ದಾರೆ ಕೊಟ್ಟಿರೋದು ಯಾವಾಗ ಶಾಂಕ್ಷನ್ ಕೇಳಿರೋದು ಯಾವಾಗ ಎರಡ್ ಇಪ್ಪತ್ಮಿ ಸೋಮಾರ ಎರಡನೇ ಪತ್ರ ಬರೆದಿದ್ದರು ಅಲ್ವಾ ಸೊ ರಾಜ್ಯಪಾಲರು ಡಿಸ್ಕ್ರಿಮಿನೇಟ್ ಮಾಡಿದ್ದಾರೆ ಅಲ್ವಾ ಅಬ್ರಾಹಿಂ ಕೊಟ್ಟಂತ ಕಂಪ್ಲೇಂಟ್ ಮೇಲೆ ಅವತ್ತೇ ಸುಮಾರು ಕೇಸ್ ಕ್ರಮೇಟ್ ಮಾಡಿಲ್ಲ ನನ್ನ ಕೇಸ್ನಲ್ಲಿ ಯಾವುದೇ ಪೊಲೀಸ್ ಆಫೀಸರ್ ಕೇಳಿಲ್ಲ ಲೋಕಾಯುಕ್ತ ಕೇಳಿಲ್ಲ ಪ್ರಿಲಿಮಿನರಿ ತನಿಖೆ ಆಗಿಲ್ಲ ಆದರೂ ಕೂಡ ಕೇಳಿದ್ದಾರೆ ಕೊಟ್ಟಿದ್ದಾರೆ ಇವ್ರ ಕೇಸ್ನಲ್ಲಿ ಲೋಕಾಯುಕ್ತರು ತನಿಖೆ ಮಾಡಿ ನಮಗೆ ಪ್ರಾಸಿಕ್ಯೂಷನ್ಗೆ ಶ್ಯಾಂಕ್ಷನ್ ಕೊಡಿ ಅಂತ ಕೇಳ ಇದು ಡಿಸ್ಕ್ರಿಮಿನೇಷನ್ ಅಲ್ವಾ ನಿಮಗೆ ಅನಿಸುತ್ತೋ ಇಲ್ವೋ ತಾರತಮ್ಯ ಅಂತ ಅನಿಸುತ್ತೋ ಇಲ್ವೋ ಅದಕ್ಕೆ ಅದನ್ನು ಕೇಳಿದರೆ ಅದಕ್ಕೆ ಕುಮಾರಸ್ವಾಮಿ ಸುಳ್ಳು ಹೇಳಿ ಅದನ್ನ ಡಿಫೆಂಡ್ ಮಾಡ್ಕೊಳಕ್ ಪ್ರಯತ್ನ ಲೆಟರ್